ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂದ್ಕೊಂಡಿದ್ದೇನೆ. ನೋಡಿ, ಅಲ್ಲೇ ಬೆಂಗಳೂರಲ್ಲಿ ಒಬ್ಬರು ಮನೆಗೆ ಬಂದಿದ್ದೆ ನಾವು. ಅವ್ರ ಮನೆಯಲ್ಲಿ ಅಕ್ಕಿ ಕೊಟ್ಟಿದ್ವಿ. ಅವ್ರು ಅಂತಿದ್ದಾರೆ, ಸರ್ ಹುಳ ಬರ್ತಾಯಿದೆ ಅಕ್ಕಿ ನಿಮ್ಮದು, ತಿನ್ಲಿಕ್ಕೆ ಆಗ್ತಾಯಿಲ್ಲ ಸರ್, ಹುಳ ನೋಡಿದರೆ ನಾವು ಲೈಫಲ್ಲೇ ಹುಳ ನೋಡಿಲ್ಲ, ಅಕ್ಕಿಯಲ್ಲಿ ಫುಲ್ಲು ಫೈನ್ ಬರ್ತಾಯಿತ್ತು, ಹೆಂಗೆ ಮಾಡಬೇಕು ಅಂತೇಳಿ. ನೋಡಿ, ಇಲ್ಲಿ ಈ ಥರ ಹುಳ ಬರ್ತಿದೆ. ಯಾರಾದರೂ ಹೇಳ್ಬೋದಾ ಎದಕ್ಕೆ ಹುಳುಗಳು ಬರುತ್ತೆ ಅಂತ ಹೇಳಿದಕ್ಕೆ? ಹಾಂ, ಎಷ್ಟು ಹುಳ ಇದೆ. ರಕ್ತಶಾಲೆ ಅಕ್ಕಿ ಇದು ನಮ್ಮ ವೆಬ್ಸೈಟಲ್ಲಿ ಸಿಗ್ತಾಯಿದೆ. ಇದಕ್ಕೆ ಹುಳ ಬರ್ತಿದೆ ಅಂತ ಹೇಳಿದರೆ ಇದನ್ನು ಮನುಷ್ಯರು ತಿನ್ಬೋದು ಅಂತ ಅರ್ಥ. ಅರ್ಥ ಆಯ್ತಾ? ಅಂದರೆ ಇದಕ್ಕೆ ಪೆಸ್ಟಿಸೈಡ್ ಹಾಕಿಲ್ಲ ಅಂತ ಅರ್ಥ. ಅಕಸ್ಮಾತ್ ಪೆಸ್ಟಿಸೈಡ್ ಹಾಕಿಬಿಟ್ಟಿದ್ರೆ ಹುಳ ಹಿಡಿತಿದಿಲ್ಲ ಅದಕ್ಕೆ. ಈಗ ನೀವೇನು ಫೈನ್ ರೈಸು 20-30 ರೂಪಾಯಿ ಕೆಜಿ ತರ್ತಿರಲ್ಲ ಮಾರ್ಕೆಟಿಂದ, ಅದಕ್ಕೆ ನೀವು ಒಂದು ವಾರ 2 ವಾರ ಒಂದು ತಿಂಗಳು ಇಟ್ಟರು ಕೂಡ ಹುಳ ಹಿಡಿಯಲ್ಲ. ಹುಳನೂ ತಿಂತ ಆಗಿಲ್ಲ ಅಂದರೆ ನೀವು ಹೆಂಗೆ ತಿಂತೀರ ಅಂತ ಅದನ್ನ? ಹುಳ ತಿಂತಿದೆ ಅಂದರೆ ಅದರಲ್ಲಿ ಇದಿಲ್ಲ ಅಂತ ಅರ್ಥ, ಏನೋ ಪೆಸ್ಟಿಸೈಡ್ ಇಲ್ಲ ಅಂತ ಅರ್ಥ. ಫಸ್ಟ್ ಆಫ್ ಆಲ್ ನೋಡಿ, ಆರ್ಗ್ಯಾನಿಕ್ ಅಂದರೆ ಪೆಸ್ಟಿಸೈಡ್ ಇರಬಾರ್ದು. ಅದರೊಟ್ಟಿಗೆ ಬೀಜಗಳು ನಾಟಿ ಇರಬೇಕು. ಬೀಜಗಳು ನಾಟಿ ಇದ್ದಷ್ಟು ನಿಮ್ಮ ಬೆನ್ನಿಂದ್ಗಡೆ ಒಂದು ರಸ ಬರುತ್ತೆ, ಎಲ್ಲ ಪ್ರಾಣಿಗಳಿಗೂ ಇರುತ್ತೆ, ಮನುಷ್ಯರಿಗೂ ಇರುತ್ತೆ. ಓಕೆ, ಅನಾಟಮಿ ಎಲ್ಲ ಒಂದೇ ಆಲ್ಮೋಸ್ಟ್ ಎಲ್ಲರದು. ಅದು ಸ್ವಲ್ಪ ಸೈಜ್ಗಳು ಬೇರೆ ಅಷ್ಟೇ. ಓಕೆ, ಅದರಲ್ಲಿ ಆ ಜ್ಯೂಸ್ ಬರಲಿಕ್ಕೆ ಸಪ್ತಧಾತುಗಳು ಅಂತ ಹೇಳ್ಬೋದು, ಶುಕ್ರ ಅಂತ ಹೇಳ್ಬೋದು ಅದಕ್ಕೆ ಸಂಸ್ಕೃತದಲ್ಲಿ. ಅದು ಬರಬೇಕಂತ ಹೇಳಿದರೆ ನೀವು ಒರಿಜಿನಲ್ ತಳಿ ಅಕ್ಕಿಗಳನ್ನ ತೊಗೊಳ್ಬೇಕು, DNA modify ಆಗಿರಬಾರ್ದು. ಅದರೊಟ್ಟಿಗೆ ಪೆಸ್ಟಿಸೈಡ್ ಹಾಕಿರಬಾರ್ದು. ಪೆಸ್ಟಿಸೈಡ್ ಯಾವಾಗ ಹಾಕಲ್ವೋ ಆವಾಗ ಈ ಥರ ಅಕ್ಕಿಯಲ್ಲಿ ಹುಳ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಅಕ್ಕಿನ ಅಂತ ಬರುತ್ತೆ, ಯಾರ ಅಕ್ಕಿಗಳ ಬರಲ್ಲಲ್ಲ, ಅದರ ನೀವು ತಿಳ್ಕೊಳ್ಬೇಕು ಏನಂತ ಹೇಳಿ ಅದನ್ನ.
ಈಗ ನ್ಯಾಚುರಲ್ ಆಗಿ ಎಷ್ಟೋ ವಿಧಾನಗಳಿದ್ದಾವೆ ಅಕ್ಕಿನಲ್ಲಿ ಹುಳುನ ಕಂಟ್ರೋಲ್ ಮಾಡುವಂಥದ್ದು. ಕೆಲವೊಬ್ಬರು ಬೇವಿನ ಸೊಪ್ಪು ಇಡ್ತಾರೆ, ಕೆಲವೊಬ್ಬರು ಕೆಲವೊಂದು ಮಾತ್ರೆನ ಗಂಟು ಕಟ್ಟಿ ಏನೋ ಇಡ್ತಾರೆ. ಕೆಲವೊಂದು ಈಗ ಆಯುರ್ವೇದದಲ್ಲಿ ಏನಾದರೂ ಇದ್ದರೆ ಕೆಲವೊಂದು ಮಾತ್ರೆಗಳನ್ನ ಕೆಲವೊಂದು ಗಿಡಮೂಲಿಕೆಗಳಿಂದ ತಯಾರಿಕೆ ಮಾಡಿ ಅದನ್ನು ಉಂಡೆ ಕಟ್ಟಿ ಬಟ್ಟೆನಲ್ಲಿಟ್ಟು ಅದನ್ನು ಅಕ್ಕಿ ಒಳಗಡೆ ಇಡೋದ್ರಿಂದಾಗಿ ಅಕ್ಕಿನಲ್ಲಿ ಬೀಳುವಂಥ ಈ ನುಸಿನ ನಾವು ಕಂಟ್ರೋಲ್ ಮಾಡಬಹುದು. ಆ ಥರ ಯಾರ್ಯಾರಿಗೆ ಏನೇನು ಥರ ವಿಧಾನಗಳು ಗೊತ್ತಿದೆಯೋ ಅದನ್ನು ಈ ವಿಡಿಯೋ ಕಮೆಂಟಲ್ಲಿ ಹಾಕಿದ್ರೆ ಬೇರೆಯವ್ರಿಗೆ ಉಪಕಾರ ಆಗುತ್ತೆ. ಯಾಕಂದರೆ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ಟೆಕ್ನಿಕ್ಗಳನ್ನ ಬಳಸಿ ಈ ನುಸಿಯಿಂದ ಅಕ್ಕಿನ ಕಾಪಾಡ್ತಾರೆ, ಸಂರಕ್ಷಿಸ್ತಾರೆ. ಹಾಗಾಗಿ ಯಾರ್ಯಾರಿಗೆ ಯಾವ್ಯಾವ ವಿಧಾನ ಗೊತ್ತಿದೆಯೋ ಅದನ್ನು ಕಮೆಂಟಲ್ಲಿ ಹಾಕಿದ್ರೆ ಒಳ್ಳೆಯದು, <laughs> ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ.
ಇದೇ ಥರ ಈ ನೋಡಿ, ಲ್ಯಾಂಡಲ್ಲಿ ಕೂಡ ನೀವು ನೋಡಿದಾಗ ಅಲ್ಲಿ ಎರೆಹುಳ ಅಂತ ಹೇಳ್ತೇವೆ, ಅದು ಬಂದರೆ ಅಲ್ಲಿ ಲ್ಯಾಂಡ್ ಫರ್ಟೈಲ್ ಇದೆ ಅಂತ ಅರ್ಥ. ಯಾವಾಗ ಏನು ಇರಲ್ವಾ, ನಿಮ್ಮ ದೇಹದಲ್ಲಿ ಕೂಡ ಏನು ಸೇರಲ್ಲ ಅಂತ ಅರ್ಥ. ಈ ಅಕ್ಕಿಯನ್ನು ನೀವು ಆರ್ಡರ್ ಮಾಡ್ಬೇಕಂತ ಹೇಳಿದ್ರೆ ಆನ್ಲೈನಲ್ಲೇ ಬರುತ್ತೆ, ನಾವೆಲ್ಲ ಆಫ್ಲೈನ್ ಕೊಡ್ತಾ ಇಲ್ಲ. ಬಸವೇಶ್ವರ ನಗರದಲ್ಲಿ ಒಂದು ನಮ್ಮ ಹೀಲರ್ಸ್ ಎಲ್ಲ ಒಂದು ಕೂಡಿ ಒಂದು ಹೀಲಿಂಗ್ ಸೆಂಟರ್ ಇಟ್ಕೊಂಡಿದ್ದಾರೆ, ಅಲ್ಲಿ ಕೂಡ ನೀವು ವಿಸಿಟ್ ಅಲ್ಲಿದೆ. ಅದು ಬಿಟ್ಟರೆ 9364016120 ಇದಕ್ಕೆ ಮೆಸೇಜ್ ಮಾಡಿದರೆ ನಿಮಗೆ ಆಟೋಮೆಟಿಕ್ಲಿ ಲಿಂಕ್ ಬರುತ್ತೆ ವೆಬ್ಸೈಟ್ ಥ್ರೂ. ಅದಕ್ಕೆ ಬುಕ್ ಮಾಡಿದರೆ ಒಂದು 10ರಿಂದ 15 ದಿವಸ ಒಳಗಡೆ ಬರುತ್ತೆ ಅಕ್ಕಿ. ಅಷ್ಟು ವೇಟ್ ಮಾಡುವಂಥ ಪೇಷನ್ಸ್ ಇದ್ದರೆ ಮಾಡಿ. ಅದು ಬಿಟ್ಟರೆ ಬುಕ್ಕಿಗೂ ನಾನು ಆಲ್ರೆಡಿ ಹೇಳಿದ್ದೇನೆ, ಅದೇ ನಂಬರ್ಗೆ ಮಾಡಿ, ಬರುತ್ತೆ. ಅದು ಬಿಟ್ಟರೆ ಉಳ್ಕಿದ್ದೆಲ್ಲನೂ ಏನಿಲ್ಲ ಅಷ್ಟೇ.
ಅಷ್ಟು ಯಥೇಚ್ಛವಾಗಿ ಪೌಡರ್ಗಳನ್ನ ಹಾಕ್ತಾರೆ.
ಬಾರ್ನು
ಆ ಪೌಡರ್ಗಳು ನೀರಿನಲ್ಲಿ ವಾಶ್ ಮಾಡಿದಾಗಲೂ ಅದರದ್ದು ಕೆಲವೊಂದು ಅಂಶಗಳು ಹಾಗೆ ಅಕ್ಕಿನಲ್ಲಿ ಉಳ್ಕೊಳ್ತವೆ. ತುಂಬ ಜನಕ್ಕೆ ಈಗ ಅದು ರಿಯಲೈಸ್ ಆಗಿದೆ.
ಹಾಗಾಗಿ ಅಂಗಡಿನವ್ರೂ ಸಹ ಕೆಲವೊಂದು ನೈಸರ್ಗಿಕ ವಿಧಾನಗಳನ್ನ ಅಳವಡಿಸ್ಕೊಂಡ್ರೆ ತುಂಬ ಒಳ್ಳೆಯದು, ಜನ್ರಿಗೆ ಉಪಕಾರ ಆಗುತ್ತೆ.
ಓಕೆ, ಧನ್ಯವಾದ. Thank you.